ಎಲ್ರಿಗೂ ನಮಸ್ಕಾರ. ಇದು ಬಂದುಬಿಟ್ಟು Acacia ಮರ ಬಿಸಿಲು ಟೈಮಲ್ಲಿ ಯಾವ ರೀತಿ ಒಡ್ಕೊಂಡಿರುತ್ತೆ, ಅದನ್ನು ಯಾವ ರೀತಿ ಗ್ಯಾಪ್ನ ಕ್ಲೋಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮನೇಲೂ ಇದೇ ಥರ ಆಗಿತ್ತು. ಬಿಸಿಲು ಡೈರೆಕ್ಟಾಗಿ ಬೀಳೋದ್ರಿಂದ ನಮ್ಮ ಮನೆಗೆ ಅದು ಸೋಫಾದು ಕಾಲು ಮತ್ತು ಅದ್ರದ್ದು ಮರ ಎಲ್ಲ ಫುಲ್ಲು ಮರ ಎಲ್ಲ ಒಡ್ಕೊಂಡ್ಬಿಟ್ಟಿತ್ತು. ಅದರಿಂದ ಅದನ್ನ ನಾವು ಕಾರ್ಪೆಂಟ್ರು ಕರೆಸ್ಬಿಟ್ಟು ಅದನ್ನು ಫುಲ್ ನೀಟಾಗಿ ಕವರ್ ಮಾಡಿಸಿದ್ವಿ. ಇದಕ್ಕೆ ಏನೇನು ಪ್ರಾಡಕ್ಟ್ ಬೇಕಾಗುತ್ತೆ ಅಂದರೆ ಮೆಟಲ್ ಪೇಸ್ಟು, ಸುಕ್ಕ ಪೇಪರು, ರಾ ಪೌಡರು, ಟಿನ್ನರು, ಪಾಲಿಶ್ ಬೇಕಾಗುತ್ತೆ. ಮೊದಲಿಗೆ ಅವರೊಂದು ಮರದ ಪೀಸ್ ತಗೊಂಡು ಅದಕ್ಕೇ ಮೆಟಲ್ ಪೇಸ್ಟು ಮತ್ತು ಒಂಥರ ಸುಣ್ಣ ಥರ ಏನೋ ಪೇಸ್ಟ್ ಇತ್ತು, ಅದನ್ನ ಆ್ಯಡ್ ಮಾಡಿ ಅದಕ್ಕೆ ಸ್ವಲ್ಪ ರಾ ಪೌಡರ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ್ರು. ಅದು ಜಾಸ್ತಿ ಕಲಿಸ್ಕೋಬಾರ್ದಂತೆ, ಜಾಸ್ತಿ ಕಲಿಸ್ಕೊಂಡ್ರೆ ಬೇಗ ಅದು ಡ್ರೈ ಆಗಿಬಿಡುತ್ತಂತೆ. ಆವಾಗ ಗ್ಯಾಪ್ಗೆ ಅವರು ನೀಟಾಗಿ ಹಾಕೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅವ್ರು ಸ್ವಲ್ಪ ಸ್ವಲ್ಪನೇ ಕಲಿಸ್ಕೊಂಡು ಆ ಗ್ಯಾಪ್ ಎಲ್ಲೆಲ್ಲಿರುತ್ತೋ ಅಲ್ಲಿಗೆ ಫಸ್ಟು ಗ್ಯಾಪ್ ಒಳಗಡೆ ಫಿಲ್ ಮಾಡಿಕೊಂಡ್ರು. ಆಮೇಲೆ ಒಂದು ಕಾಟನ್ ಬಟ್ಟೆ ತೊಗೊಂಡು ಆ ಗ್ಯಾಪ್ ಮೇಲೆಲ್ಲ ನೀಟಾಗಿ ಒರೆಸ್ಕೊಂಡ್ರು. ಒರೆಸಿದಾದ್ಮೇಲೆ ಸುಕ್ಕ ಪೇಪರ್ ಇರುತ್ತಲ್ಲ, ಅದನ್ನು ತಗೊಂಡು ಅದನ್ನ ನೀಟಾಗಿ ಉಜ್ಕೊಂಡು ಬಂದರು ಅದು ಮರದ ಮೇಲೇ. ಇದು ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ ವುಡ್ಡು, ಮೆಟಲ್ಲು ಮತ್ತು ವಾಲ್ಸ್ಗೆ ಯೂಸ್ ಮಾಡ್ತಾರೆ. ಇದು ಸರ್ಫೇಸಸ್ ಫಿನಿಶಿಂಗೋಸ್ಕರ ಇದನ್ನ ಈ ಪೇಪರ್ನ ಯೂಸ್ ಮಾಡೋ ಅಂಥದ್ದು. ಅಂದರೆ ಸರ್ಫೇಸಸ್ಸಲ್ಲಿ ಏನಾದರೂ ಇಂಪರ್ಫೆಕ್ಷನ್ಸ್ ಇದ್ದರೆ ಅದನ್ನೆಲ್ಲ ರಿಮೂವ್ ಮಾಡುತ್ತೆ ಅದರಿಂದ. ಅದಾದಮೇಲೆ ವುಡ್ ಪಾಲಿಷ್ನ ತಗೊಂಡು ರಾ ಪೌಡರ್ನೆಲ್ಲ ಹಾಕಿ ಅವರು ನೀಟಾಗಿ ಮಿಕ್ಸ್ ಮಾಡಿ 2 ಕೋಟು ಪಾಲಿಷ್ನ ಮಾಡಿಸಿದ್ವಿ ನಾವು. ಈ ಪಾಲಿಷ್ ಅಂದರೆ ರಾ ಪೌಡರ್ನ ಮಿಕ್ಸ್ ಮಾಡಿ ಮಾಡೋದ್ರಿಂದ ರೆಡ್ಡಿಶ್ ಮತ್ತು ಬ್ರೌನಿಷ್ ಕಲರ್ ಎರಡು ಮಿಕ್ಸ್ ಆಗುತ್ತೆ. ಅದರಿಂದ ಅದು ಶೈನಿಂಗ್ ಬರುತ್ತೆ ಪಾಲಿಷ್ ಮಾಡಬೇಕಾದ್ರೆ ಅಂತ ಅಂದ್ಬಿಟ್ಟು 2 ಕೋಟ್ ಪಾಲಿಷ್ ಎಲ್ಲ ಕಂಪ್ಲೀಟ್ ಆದಮೇಲೆ ನಾವೇನು ಬಿಸಿಲಿಗೇನು ಇಡಲಿಲ್ಲ, ಅದು ಪಾಲಿಷ್ ಮಾಡ್ತಾ ಇರಾಗ್ಲೇ ಅದು ಡ್ರೈ ಆಗಿತ್ತು ಅಂತ ಅಂದ್ಬಿಟ್ಟು ಡೈರೆಕ್ಟಾಗಿ ನಾವು ಮನೆ ಒಳಗಡೆನೇ ಇಟ್ಕೊಂಡ್ವಿ. ಇದಾದಮೇಲೆ ನಮ್ಮ ಮನೇಲಿ ಒಂದು ಟೇಬಲ್ ಇತ್ತು, ಅದು ಸುಮಾರು ದಿವಸನೇ ಆಗಿತ್ತು ಮಾಡಿಸಿ. ಅದ್ರ ಮೇಲ್ಗಡೆ ಇರುವಂಥ ತುಂಬ ಹಳೇದಾಗಿತ್ತು ಅಂತ ಅಂದ್ಬಿಟ್ಟು ಅದನ್ನ ರಿಮೂವ್ ಮಾಡಿಬಿಟ್ಟು ವೈಟ್ ಶೀಟ್ನ ಹಾಕ್ಸೋಣ ಅಂತ ಅಂದ್ಬಿಟ್ಟು ಹಳೇದೆಲ್ಲ ರಿಮೂವ್ ಮಾಡಿಸಿ ಫುಲ್ಲು ಫೆವಿಕಲೆಲ್ಲ ಹಾಕಿ ಅವರು ವೈಟ್ ಶೀಟ್ನ ಅಂಟಿಸಿದ್ರು. ಅದು ಅಂಟ್ಕೊಳ್ಳೋದಕ್ಕೆ 24 ಅವರ್ ಬೇಕು ಅಂತ ಅಂದ್ಬಿಟ್ಟು ಅದ್ರ ಮೇಲೆಲ್ಲ ಪ್ಲ್ಯಾಸ್ಟರ್ನೆಲ್ಲ ಅಂಟಿಸಿ ಬಿಟ್ಟಿದ್ರು. ಅದು 24 ಅವರ್ ಆದಮೇಲೆ ಪ್ಲ್ಯಾಸ್ಟರ್ನೆಲ್ಲ ರಿಮೂವ್ ಮಾಡಿ ಅದಕ್ಕೂ ಕೂಡ ಎರಡು ಕೋಟು ಪಾಲಿಷ್ನೆಲ್ಲ ಮಾಡಿಸಿದ್ವಿ. ಟೇಬಲ್ ಸೋಫಾ ಎಲ್ಲ ರೆಡಿ ಆಯಿತು. ಈರುಳ್ಳಿ ಇಲ್ಲದೇ ಪಲಾವ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಐಟಮು ಪುದೀನ, ಬಟಾಣಿ, 2ರಿಂದ 3 ಟೊಮೆಟೊ, ಮನೇಲಿ ಏನೇನು ತರಕಾರಿ ಇರುತ್ತೋ ಅದೆಲ್ಲ ತರಕಾರಿನ ನಾವು ಯೂಸ್ ಮಾಡ್ಕೋಬೋದು. ಒಂದು ಅರ್ಧ ಇಂಚಷ್ಟು ಶುಂಠಿ, ಒಂದು ಬೆಳ್ಳುಳ್ಳಿ, ಒಂದು 3ರಿಂದ 4 ಮೆಣಸಿನ್ಕಾಯಿ, ಒಂದು ಹಿಡಿಯಾಗಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಕಪ್ಪಷ್ಟು ಕಾಯಿನ ನಾನು ಯೂಸ್ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ 2 ಸ್ಪೂನ್ ಎಣ್ಣೆನ ಹಾಕ್ಕೊಂಡು ಸ್ಪೈಸಸ್ ಎಲ್ಲ ಹಾಕಿ ಅದನ್ನ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಫ್ರೈ ಆದಮೇಲೆ ಪುದೀನ ಸೊಪ್ಪು, ಟೊಮೆಟೊನ ಹಾಕಬೇಕು. ನಾವು ಈರುಳ್ಳಿ ಯೂಸ್ ಮಾಡ್ತಾ ಇಲ್ವಲ್ಲ, ಒಂದು 3ರಿಂದ 4 ಟೊಮೊಟೊನೇ ಹಾಕ್ಬೋದು. ನಾನು ಇದನ್ನ 2 ಲೋಟ ಅಕ್ಕಿಗೆ ನಾನು ಮಾಡ್ತಾ ಇರೋವಂಥದ್ದು.
ಅದಕ್ಕೆ ಬಟಾಣಿ ಮತ್ತು ತರಕಾರಿನೆಲ್ಲ ಹಾಕಿ ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿ ಚೆನ್ನಾಗಿ ಅದನ್ನ ಫ್ರೈ ಮಾಡಬೇಕು ತರಕಾರಿನ. ಇದು ಫ್ರೈ ಆಗೋಷ್ಟರಲ್ಲಿ ನಾವು ಮಸಾಲೆಗೆ ರೆಡಿ ಮಾಡ್ಕೋಬೋದು. ಅಂದರೆ ಮಸಾಲೆ ಏನು ಜಾಸ್ತಿ ಯಾವುದೇ ರೀತಿ ಐಟಮ್ ಏನೂ ಇಲ್ಲ, ಸಿಂಪಲಾಗೇ ನಾವು ಮಸಾಲೆನ ಆ್ಯಡ್ ಮಾಡಿ ಹಾಕ್ತಾ ಇರೋ ಅಂಥದ್ದು. ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪನ್ನ ಹಾಕಿ ಕಾಯಿನ ಹಾಕಿದ್ದಕ್ಕೆ ಯಾವುದೇ ಕಾರಣಕ್ಕೂ ನೀರನ್ನ ಹಾಕಬಾರ್ದು. ನಾವು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಅದರಲ್ಲೂ ಕಾಯಿ ಹಾಕಿರೋದ್ರಿಂದ ಅದರಲ್ಲಿ ನೀರಿನ ಅಂಶ ಇರುತ್ತೆ. ಅದರಿಂದ ಅದನ್ನ ಹಂಗೆ ತರಿಯಾಗಿ ರುಬ್ಬಿಟ್ಟು ಫ್ರೈ ಆಗ್ತಿರೋ ತರಕಾರಿಗೇ ಅದನ್ನ ಆ್ಯಡ್ ಮಾಡಿ ಚೆನ್ನಾಗಿ ಫ್ರೈ ಆಗಬೇಕು, ಅದು ಹಸಿ ವಾಸನೆ ಹೋಗೋ ತನಕ. ಅದು ಫ್ರೈ ಆದಮೇಲೆ ಅದಕ್ಕೆ 1 ಸ್ಪೂನು ಗರಂ ಮಸಾಲ, 1 ಸ್ಪೂನು ಅರಿಶಿನ ಪುಡಿನ ಆ್ಯಡ್ ಮಾಡಿ, ಮನೇಲೇ ಮಾಡಿರುವಂಥ ಧನಿಯಾ ಪುಡಿನ 2 ಸ್ಪೂನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಅಂದರೆ ನಮ್ಮ ಖಾರ ಯಾವ ರೀತಿ ಬೇಕೋ ಆ ರೀತಿ ನೋಡಿ ನಾವು ಆ್ಯಡ್ ಮಾಡ್ಕೋಬೋದು. ಇದಿಷ್ಟು ಐಟಮ್ ಆ್ಯಡ್ ಮಾಡಾದ್ಮೇಲೆ ಅದು ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಇದಕ್ಕೆ 4 ಲೋಟ ನೀರನ್ನ ನಾನು ಆ್ಯಡ್ ಮಾಡಿ ಅಕ್ಕಿನ ವಾಶ್ ಮಾಡಿ ಒಂದು 20 ನಿಮಿಷ ನಾನು ನೆನೆಸಿಟ್ಟಿದ್ದೆ. ಅದು 2 ಲೋಟ ಅಕ್ಕಿನ ಆ್ಯಡ್ ಮಾಡಿ 1 ಸ್ಪೂನು ಕಸೂರಿ ಮೇಥಿ, 1 ಸ್ಪೂನ್ ತುಪ್ಪನ ಆ್ಯಡ್ ಮಾಡ್ತಾಯಿದ್ದೀನಿ. ಅದು ನೀಟಾಗಿ ಮಿಕ್ಸ್ ಆದಮೇಲೆ ಕುಕ್ಕರ್ನ ಮುಚ್ಚಿ 2 ವಿಷಿಲ್ ಕೂಗ್ಸಿದ್ರೆ ಪಲಾವ್ ರೆಡಿ ಆಗುತ್ತೆ. ಒಂದು ಸರಿ ಟ್ರೈ ಮಾಡಿ, ತುಂಬಾ ಬೇಗನೆ ಮಾಡ್ಕೋಬೋದು ಇದು ಪಲಾವ್, ಮತ್ತು ತುಂಬ ಟೇಸ್ಟು ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಇದೇ ಥರ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ಲೈಕಾನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. Thank you for watching.